ನಟಿ Ranya Rao Gold Smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಎಸ್, ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರನ್ಯಾರಾವ್ ಬಂಧನ ಕೇಸ್ ಇನ್ನು ಎಲ್ಲಿಗೆ ರೀಚ್ ಆಗ್ತಾ ಇತ್ತು ಅಕ್ರಮವಾಗಿ ತಂದಿದ್ದಂತಹ ಚಿನ್ನ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಎಸ್, ಗೋಲ್ಡ್ ತಲುಪ್ತಾ ಇದ್ದಂತಹ ಜಾಗವನ್ನ ಪತ್ತೆ ಮಾಡೋದಕ್ಕೆ ಇದೀಗ ಡಿಆರ್ಐ ಅಧಿಕಾರಿಗಳು ಮುಂದಾಗಿದ್ದಾರೆ. ಆಟೋ ಚಾಲಕನ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಡಿಆರ್ಐ ತಂಡ. ಬೆಂಗಳೂರಿಗೆ ಬಂದಿದ್ದೇ ತಡ ಆಟೋದಲ್ಲಿ ಆ ಚಿನ್ನ ರವಾನೆ ಆಗ್ತಾ ಇತ್ತು. ಸ್ಥಳಕ್ಕೆ ಗೋಲ್ಡ್ ರೀಚ್ ಮಾಡಿಸೋದಕ್ಕೆ ಆರೋಪಿಗಳಿಂದ ಪ್ಲಾನ್ ನಡೆಸಲಾಗಿತ್ತು. ಪ್ಲಾನ್ನಂತೆ ಆಟೋ ಚಾಲಕನನ್ನ ಕೂಡ ಈ ಗ್ಯಾಂಗ್ ನೇಮಕ ಮಾಡಿದ್ರು. ಸದ್ಯ ಆಟೋ ಚಾಲಕನ ಪತ್ತೆಗೆ ಡಿಆರ್ಐ ತಂಡ ಇದೀಗ ಮುಂದಾಗಿದೆ. ಇನ್ನು ನಟಿ ಬಂಧನ ಮಾಡಿರುವ ದಿನದ ಸಿಸಿಟಿವಿ ವಶ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸಿಗ್ನಲ್ ಒಂದರ ಬಳಿಯ ಸಿಸಿಟಿವಿ ದೃಶ್ಯವನ್ನ ಪಡೆದು ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ಬರೀ ಆಟೋ ಚಾಲಕನಿಗೆ ಮಾತ್ರ ಚಿನ್ನವನ್ನ ನೀಡ್ತಾ ಇದ್ರಾ ಅಥವಾ ಆಟೋದಲ್ಲಿ ಬೇರೆ ಯಾರಾದ್ರೂ ಕೂಡ ಬಂದಿದ್ರಾ ಅನ್ನುವಂತಹ ಹಲವಾರು ಪ್ರಶ್ನೆಗಳು ಇದೀಗ ಮೂಡಿದೆ. ಚಿನ್ನವನ್ನ ಎಲ್ಲಿಗೆ ತಲುಪಿಸುವಂತಹ ಪ್ಲಾನ್ ಇವರದ್ದಾಗಿತ್ತು ಅನ್ನುವಂತ ಅನ್ನುವಂತಹ ತನಿಖೆಯನ್ನ ಕೂಡ ಮಾಡೋದಕ್ಕೆ ಮುಂದಾಗಿದ್ದಾರೆ ಡಿಆರ್ಐ ತಂಡ. ಹಾಗಾಗಿ ಹಲವು ಆಯಾಮಗಳಲ್ಲಿ ಡಿಆರ್ಐ ತಂಡ ತನಿಖೆಯನ್ನ ಮುಂದುವರೆಸಿದ್ದಾರೆ. ಇನ್ನು ತನಿಖೆಯ ನಂತರದಲ್ಲಿ ಮತ್ತಷ್ಟು ಮಹತ್ವದ ದಾಖಲೆಗಳು ಅಥವಾ ಮಾಹಿತಿಗಳು ಸಿಗಲಿದ್ಯಾ ಅನ್ನೋದನ್ನ ನೋಡ್ಬೇಕಿದೆ. ಹಾಗಾಗಿ ಬಹಳ ಪ್ರಮುಖವಾಗಿ ಇವರು ತಂದಿದ್ದಂತಹ ಅಕ್ರಮ ಚಿನ್ನ ಎಲ್ಲಿಗೆ ರೀಚ್ ಆಗ್ತಾ ಇತ್ತು ಅನ್ನೋದ್ರ ಕುರಿತಂತೆ ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಎಸ್, ಇನ್ನು ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ರನ್ಯಾರಾವ್ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ದಿನೇ ದಿನೇ ಈ ಕೇಸ್ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಡಿಆರ್ಐ ಅಧಿಕಾರಿಗಳು ವಿಚಾರಣೆಯನ್ನ ಚುರುಕುಗೊಳಿಸಿದ್ದಾರೆ. ಹಾಗೆ ಈ ಅಕ್ರಮವಾಗಿ ತಂದಿರ್ತಕ್ಕಂತಹ ಚಿನ್ನ ಎಲ್ಲಿಗೆ ಹೋಗಿ ತಲುಪ್ತಾ ಇತ್ತು ಅನ್ನೋದ್ರ ಕುರಿತಂತೆ ಇದೀಗ ತನಿಖೆಗೆ ಡಿಆರ್ಐ ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಗೋಲ್ಡ್ ತಲುಪ್ತಾ ಇದ್ದಂತಹ ಜಾಗದ ಪತ್ತೆಯ ಹುಡುಕಾಟದಲ್ಲಿದ್ದಾರೆ ಡಿಆರ್ಐ ಅಧಿಕಾರಿಗಳು. ಹಾಗೆ ಆಟೋ ಚಾಲಕನ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ತಂಡ. ಅಂದ್ರೆ ಅಕ್ರಮವಾಗಿ ಚಿನ್ನವನ್ನ ತಂದು ಆಟೋದಲ್ಲಿ ಸಾಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಇರೋದ್ರಿಂದ ಆ ಆಟೋ ಚಾಲಕ ಯಾರು, ಎಲ್ಲಿಯವರು ಅನ್ನೋದ್ರ ಕುರಿತಂತೆ ಇದೀಗ ಡೀಟೇಲ್ಸ್ ಅನ್ನ ಕಲೆ ಹಾಕೋದಕ್ಕೆ ಸಿದ್ಧರಾಗಿದ್ದಾರೆ ಡಿಆರ್ಐ ತಂಡ. ಬೆಂಗಳೂರಿಗೆ ಬಂದಿದ್ದೇ ತಡ ಆಟೋದಲ್ಲಿ ಚಿನ್ನ ರವಾನೆ ಆಗ್ತಾ ಇತ್ತು.
ಎಸ್, ಇನ್ನು ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ನಟಿ ರನ್ಯಾ ರಾವ್ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣ ಸಂಬಂಧ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸಿದ್ದಾರೆ. ಅಧಿಕಾರಿಗಳಿಂದ ಆರೋಪಿ ತರುಣ್ ರಾಜ್ನ ತೀವ್ರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ತರುಣ್ ರಾಜ್ ಮನೆ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ತಂಡ ಈಗಾಗಲೇ ನಡೆಸಿತ್ತು. ಇನ್ನು ಈ ವೇಳೆ ಒಂದಷ್ಟು ಮಹತ್ವದ ದಾಖಲೆಗಳು, ಚಿನ್ನ, ಹಣ ಕೂಡ ಪತ್ತೆಯಾಗಿತ್ತು. ಎಲ್ಲವನ್ನ ವಶಕ್ಕೆ ಪಡೆದು ತನಿಖಾ ತಂಡ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಸಿಕ್ಕಿರುವಂತಹ ಮಾಹಿತಿಯ ಅನ್ವಯವಾಗಿ ಅಧಿಕಾರಿಗಳು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ, ಮತ್ತಷ್ಟು ಪ್ರಶ್ನೆಗಳಿಗೆ ಗೊತ್ತಿಲ್ಲ ಅಂತ ಹೇಳಿ ತರುಣ್ ರಾಜ್ ಉತ್ತರವನ್ನ ನೀಡ್ತಾ ಇದ್ದಾರೆ. ಸೋಮವಾರ ತರುಣ್ ರಾಜ್ನನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ರು. ಐದು ದಿನಗಳ ಕಾಲ ನ್ಯಾಯಾಲಯ ತರುಣ್ರನ್ನ ಕಸ್ಟಡಿಗೆ ನೀಡಲಾಗಿದೆ. ಕಸ್ಟಡಿಯಲ್ಲಿರುವಂತಹ ತರುಣ್ ರಾಜ್ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಡಿಆರ್ಐ ತಂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.